ಓಂ ಅರ್ಚಿತ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತ ಮಹಾರ್ಣವಂ. ಕೃಷ್ಣಾಮೃತದ ಆರಾಧನೆಯ ವಿವರವನ್ನ ನಾವು ಹಿಂದಿನ ಪದ್ಯದಲ್ಲಿ ನೋಡಿದ್ವಿ. ಕೇಶವಾರಾಧನಂ ಹರೇಹೇ. ಮುಂದಿನ ಇದರಲ್ಲಿ ಶ್ಲೋಕದಲ್ಲಿ ಸಾಧನೆ ಅನ್ನೋದು ಬಂದಾಗ ಎಷ್ಟೊತ್ತು ಮಾಡಬೇಕು, ಇಷ್ಟೊತ್ತು ಮಾಡಿದ್ರೇನೆ ಅದು ಅಧಿಕೃತ, ಅರ್ಹ ಅಂತ ಹೀಗೆ ಏನಾದ್ರೂ ಅದಕ್ಕೊಂದು ಸಮಯದ ವ್ಯವಧಾನ, ಮಿತಿ ಏನಾದ್ರೂ ಇದೆಯಾ ಅಂತ ಒಂದು ಜಿಜ್ಞಾಸೆ ಬಂದ್ರೆ ಅದಕ್ಕೆ ವೇದವ್ಯಾಸರು ಹೇಳ್ತಾರೆ, ನಿಮಿಷಂ ನಿಮಿಷಾರ್ಧಂ ವಾ ಮುಹೂರ್ತಮಪಿ ಭಾರ್ಗವ ನಾದಗ್ಧಾ ಶೇಷ ಪಾಪಾನಾಂ ಭಕ್ತಿರ್ಭವತಿ ಕೇಶವೇ. ತುಂಬಾ ಒಳ್ಳೆ ಮಾತು. ಎಷ್ಟೋ ಸರ್ತಿ ನಾವು ಈ ಜಪಿಸುವುದು ಅಂತ ಬಂದಾಗ ಸಾವಿರಾರು ಸರ್ತಿ ಜಪಿಸುವುದು, ನೀವು ಎಷ್ಟೋ ಸರ್ತಿ ಹೇಳ್ತೀರಿ, ಒಂದ್ ಸರ್ತಿ ಬರೀ ನಾರಾಯಣ ಅಂತ ಕರೆದಾಗ್ಲೇ ಅವನು ಅಜಾಮಿಳ ಮೋಕ್ಷಕ್ಕೆ ಹೋದ ಅಂತ ಒಂದ್ಸಲ ಹೇಳಿದ್ರೆ ಸಾಕಲ್ವಾ? ಯಾಕೆ ರಿಪೀಟ್ ಮಾಡ್ತಾ ಮತ್ತೆ ಜಪ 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 ಅಂತ ಒದ್ದಾಡುದು ಅಂತ ಹೀಗೆ ಕೆಲವೊಮ್ಮೆ ಜಿಜ್ಞಾಸೆ ಬರುವುದುಂಟು. ಆದ್ರೆ ನಿಜವಾಗಿ ಯೋಚನೆ ಮಾಡಬೇಕಾದ ಸಂಗತಿ ಏನು ಅಂತಂದ್ರೆ, ನಾವು ಸಾವಿರಾರು ಬಾರಿ ಪಾರಾಯಣ ಮಾಡುವ ಸ್ಥಿತಿ ಇದ್ದಾಗಲೂ ಅದರಲ್ಲಿ ಭಗವಂತನ ನೆನಪು ಅಂತ ನಮಗೆ ಬರುವುದು ಅದರ ಮಂತ್ರಾರ್ಥದ ಗಾಢವಾದ ನಂಬಿಕೆಯಿಂದ ಕೂಡಿದ ಎಚ್ಚರ ಇರುವುದು ಯಾವುದೋ ಒಂದು ಸಾವಿರದಲ್ಲಿ ಒಂದು ಸರ್ತಿ ಹೇಳುವಾಗ ಮಾತ್ರ. ಅಂದ್ರೆ ಸಾವಿರಾರು ಸರ್ತಿ ನಾವು ಪಾರಾಯಣ ಮಾಡುವಾಗ ಒಂದು ಸರ್ತಿ ನಮ್ಗೆ ಎಲ್ಲೋ ಚೂರು ಜಾಗೃತಿಯಿಂದ ಕೂಡಿದ, ಸ್ಮರಣೆಯಿಂದ ಕೂಡಿದ ಉಚ್ಚಾರಣೆ ಅಥವಾ ಪಾರಾಯಣ, ಜಪ ಇತ್ಯಾದಿ ಉಂಟಾಗುವುದು ಸಾಧ್ಯ. ಆದ್ರೆ ಸರಿಯಾದ ರೀತಿಯಲ್ಲಿ ನಾವು ನಾಮಸ್ಮರಣೆ ಮಾಡಿದ್ದು ಹೌದಾದ್ರೆ, ನಮಗೆ ಆ ಭಗವಂತನ ಎಚ್ಚರದಿಂದ ಕೂಡಿದ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದು ಹೌದಾದ್ರೆ ನಿಮಿಷ ಸಾಕು. ನಿಮಿಷಂ ನಿಮಿಷಾರ್ಧಂ ವಾ ಮುಹೂರ್ತಮಪಿ ಭಾರ್ಗವ.
ಒಂದು ನಿಮಿಷ ಅಥವಾ ನಿಮಿಷಾರ್ಧ ಅಥವಾ ಅದಕ್ಕಿಂತ ಸೂಕ್ಷ್ಮವಾದ ಸಮಯ. ಇಲ್ಲಿ ಮುಹೂರ್ತ ಅನ್ನುವ ಶಬ್ದವನ್ನು ಬಳಸಿದ್ದು, ಮುಹೂರ್ತ ಅನ್ನೋದಕ್ಕೆ ಇನ್ನೊಂದು ಕಾಲದ ಮಿತಿಯನ್ನ ಬೇರೆ ಹೇಳ್ತಾರೆ. ಕಾಲದ ಮಿತಿ ಅಂತಂದ್ರೆ 48 ನಿಮಿಷ 2 ಗಳಿಗೆ ಸೇರಿದಾಗ ಒಂದು ಮುಹೂರ್ತ ಆಗುತ್ತೆ ಅಂತ. ಆದ್ರೆ ಇಲ್ಲಿ ವಾಕ್ಯದ ಶೈಲಿಯನ್ನ ನೋಡಿದಾಗ ಇದು ಬೇರೆ ಕಡೆ ಹೀಗೆ ಪ್ರಯೋಗ ಆಗಿದ್ದಿದೆ. ಕ್ಷಣ ಅನ್ನುವ ಅರ್ಥದಲ್ಲಿ ಇದರ ಪ್ರಯೋಗ ಇದೆ. ಒಂದು ಕಣ್ಣು ಮುಚ್ಚುವ ಹೊತ್ತು, ನಮ್ಮ ನಿಮಿಷದ ಬಗ್ಗೆ ಇಲ್ಲಿ ಮಾತಾಡ್ತಿಲ್ಲ. ಇಲ್ಲಿ ನಿಮಿಷ ಅಂತ ಶಾಸ್ತ್ರದಲ್ಲಿ ಎಲ್ಲ ಕಡೆಯಲ್ಲೂ ಪ್ರಯೋಗ ಮಾಡುವುದು ನಿಮಿಷ ಅನ್ನೋದನ್ನ. ನಿಮಿ ಅಂತಂದ್ರೆ ಎವೆ, ಕಣ್ಣ ಎವೆ, ಕಣ್ಣ ರೆಪ್ಪೆ, ರೆಪ್ಪೆಯನ್ನ ಆರಾಮವಾಗಿ ಒಂದು ಸರ್ತಿ ತೆಗೆದು ಮುಚ್ಚುವ ಕಾಲ ಅಥವಾ ಮುಚ್ಚಿ ತೆಗೆಯುವ ಕಾಲವನ್ನ ನಿಮಿಷ ಅಂತ ಕರೀತಾರೆ. ನಿಮಿಷಾರ್ಧ ಅಂದ್ರೆ ಬರೀ ಮುಚ್ಚುವ ಕಾಲ. ಮುಹೂರ್ತ ಅಂತಂದ್ರೆ ಅದರ ಅರ್ಧ, ಅಂದ್ರೆ ಅದಕ್ಕಿಂತಲೂ ಸೂಕ್ಷ್ಮ ಕ್ಷಣ ಅಂತ ಅರ್ಥ. ಒಂದು ಎವೆ ಇಕ್ಕುವ ಹೊತ್ತು, ಕಣ್ಣ ರೆಪ್ಪೆಯನ್ನ ಮುಚ್ಚಿ ತೆರೆಯುವ ಹೊತ್ತು, ಅಥವಾ ಅದರ ಅರ್ಧ, ಅಥವಾ ಅದಕ್ಕಿಂತಲೂ ಸೂಕ್ಷ್ಮವಾದ ಮುಹೂರ್ತ. ಒಂದು ಮುಹೂರ್ತ ಕಾಲದೊಳಗೆ ಎಲ್ಲ ನಡೆದೋಯ್ತು, ಫ್ರಾಕ್ಷನ್ ಆಫ್ ಸೆಕೆಂಡ್ ಅಂತ ನಾವೇನ್ ಹೇಳ್ತೇವೆ, ಅದು ಇಲ್ಲಿ ಮುಹೂರ್ತ ಶಬ್ದದ ಅರ್ಥ. ಇಲ್ಲಾಂದ್ರೆ ಮುಹೂರ್ತ ಅನ್ನೋದಕ್ಕೆ ಬೇರೆ ಒಂದು ಅರ್ಥ ಇದೆ. ಈ ಮದುವೆಯಲ್ಲೆಲ್ಲ ಒಂದು ಮುಹೂರ್ತ ಕಾಲ, ಇದು ಲಗ್ನದ ಸಮಯವನ್ನ ಹೇಳುವಾಗ ಸುಮಾರು ಆ ಮುಹೂರ್ತದ ಸಮಯ ಕೊಟ್ಟ ಸಮಯದಿಂದ ಈಗ 9:10 ಅಂತಿದ್ರೆ 9:55 ತನಕ ಅದರನ್ನು ವಿಭಾಗ ಮಾಡ್ತಾರೆ. ಮೊದಲ 15 ನಿಮಿಷ ಅತ್ಯಂತ ಪ್ರೆಷಿಯಸ್, ಎರಡನೇ 16 ನಿಮಿಷ, ಮೊದಲನೇ 16 ನಿಮಿಷ ತುಂಬಾ ಉತ್ತಮ ಕಾಲ, ಅದರೊಳಗೆ ಆಗ್ಬೇಕು ಯಾವಾಗ್ಲೂ. ಅದು ಯಾವುದೇ ಇರ್ಬೋದು, ಗೃಹ ಪ್ರವೇಶ ಇರ್ಬೋದು, ಉಪನಯನ ಇರ್ಬೋದು, ಅಥವಾ ಇನ್ನೇನೇ ಕರ್ತವ್ಯಗಳನ್ನ ಹೇಳಿದ್ರು ಕೂಡ ಅಷ್ಟರೊಳಗೆ ಮಾಡಬೇಕು ಅಂತ ಲೆಕ್ಕ. ಇಲ್ಲ ಅದರದ್ದು ಸಮಯ ತಪ್ಪಿತು, ಏನೋ ಕೆಲವೊಂದ್ ಸರ್ತಿ ಪದಾರ್ಥಗಳದ್ದು ಅಥವಾ ಇನ್ಯಾರನ್ನೋ ಒಬ್ರನ್ನ ಕಾಯುವುದು ಏನೋ ಆದ್ರೆ ಮುಂದಿನ ಎರಡನೇ ಸಮಯದಲ್ಲಾದ್ರೂ ಸಾಧಿಸ್ಲೇಬೇಕು. ಅದು ಮಧ್ಯಮ. ಕೊನೆಯ 3 ಅನ್ನೋದು ಪರವಾಗಿಲ್ಲ, ಹೇಳಿದ್ದ ಸಮಯಕ್ಕೆ ಏನೋ ಒಂದು ಆಯ್ತು ಅಂತ ಬಿಟ್ರೆ ಅದರ ಉತ್ತಮ ಫಲ ಸಿಗುವುದಿಲ್ಲ. ಅದು ಬಿಟ್ಟು ಆಮೇಲೆ ಮುಂದುವರೆದ್ರೆ ಆಮೇಲೆ ಆ ಲಗ್ನದಿಂದ ಏನೇನ್ ಫಲ ಹೇಳಿದ್ರು, ಯಾವುದೇ ಒಂದು ಕಾಲ ಅದನ್ನ ಸರಿಯಾಗಿ ಕೂಡಿಸದೇ ಇದ್ರೆ ಯಾವುದೇ ಕರ್ಮದ ಯಥಾಶಕ್ತವಾದ ಫಲ ಹೇಳಬೇಕಲ್ಲ, ಆ ಫಲ ನಿರೀಕ್ಷೆ ಮಾಡುವುದೇ ತಪ್ಪು. ಕೆಲವು ಸರ್ತಿ ಹೀಗೂ ಆಗುತ್ತೆ. ವಿವಾಹದ್ದು ಅಥವಾ ಯಾವುದೋ ಒಂದು ಗೃಹ ಪ್ರವೇಶದ್ದು ಸಮಯವನ್ನು ನಾವು ಸರಿಯಾಗಿ ಸಾಧಿಸದೇ ಹೋದ್ರೆ ಆ ಗೃಹದಲ್ಲಿ ನೆಮ್ಮದಿ ಇರುವುದಿಲ್ಲ, ಅಥವಾ ಆ ವೈವಾಹಿಕ ದಾಂಪತ್ಯದ ಸೌಖ್ಯ ಅವರು ಅನುಭವಿಸ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಏನೋ ವೈಮನಸ್ಯಗಳು ಹುಟ್ಟುತ್ತವೆ, ಕೌಟುಂಬಿಕವಾದ ಜಗಳಗಳು ಹೆಚ್ಚುತ್ತಾ ಹೋಗ್ತವೆ. ಇದೆಲ್ಲದಕ್ಕೂ ಕಾರಣ ಒಂದು ಸಮಯವನ್ನ ಸಾಧಿಸದೇ ಹೋಗುವುದು. ಯಾಕೆ ಆ ಲಗ್ನವನ್ನ ಅತ್ಯಂತ ಸಾಧಿಸಬೇಕು ಅಥವಾ ಸಮಯಕ್ಕೆ ಸರಿಯಾಗಿ ನೋಡ್ಬೇಕು ಅಂತ ಹೇಳ್ತಾರೆ ಅಂದ್ರೆ, ಅದು ಭಗವಂತನ ಕಾಲರೂಪ. ಅದು ಎಷ್ಟೇ ಸಣ್ಣ ಸಮಯವಾಗಿದ್ರೂ ಕೂಡ ಆ ಕಾಲದಲ್ಲಿ ಅವರಿಗೆ ಸಂಬಂಧಪಟ್ಟ ಒಂದು ವಿಶೇಷ ರೂಪ ಅಲ್ಲಿ ನೆಲೆಗೊಂಡಿರುತ್ತೆ. ಅವರ ಆ ಸಮಯವನ್ನ, ಆ ರೂಪವನ್ನ ಶಿಸ್ತಿನಿಂದ ಸಾಧಿಸದೆ ಹೋದ್ರೆ ಅದರ ಫಲವನ್ನು ಅವರು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಈ ಕಾರಣಕ್ಕಾಗಿ ಮುಹೂರ್ತ ಅಂತ ಅನ್ನೋದು ಅಲ್ಲಿ ಬಳಕೆ ಬರುವಂಥದ್ದು 48 ನಿಮಿಷ. ಇಲ್ಲಿ ಹೇಳಿದ ಮುಹೂರ್ತ ಅದಕ್ಕಿಂತ ಬೇರೆಯದೇ ಆದ ಅತ್ಯಂತ ಸೂಕ್ಷ್ಮವಾದ ಕಾಲವನ್ನ, ಕ್ಷಣ ಅನ್ನೋದನ್ನ ನಾವು ಕಣ್ಣ ಎವೆ ಇಕ್ಕುವ ಅರ್ಧ ಹೊತ್ತು, ಕಣ್ಣ ಎವೆಕ್ಕೆ ತೆಗೆಯುವುದಾದ್ರೆ 1 ನಿಮಿಷ, ಎವೆ ಇಕ್ಕಿದ್ರೆ ಮಾತ್ರ ಅರ್ಧ ನಿಮಿಷ, ಎವೆ ಇಕ್ಕುವ ಅರ್ಧಕ್ಕಿಂತ ಅರ್ಧದ ಸೂಕ್ಷ್ಮ ಭಾಗ ಮುಹೂರ್ತ. ಇಷ್ಟು ಹೊತ್ತಾದ್ರೂ ಕೂಡ ಭಕ್ತಿ ಬರಬೇಕು ಅಂತಂದ್ರೆ ನಮ್ಮಲ್ಲಿ ಪಾಪ ಲೋಪವಾಗಿರ್ಬೇಕು. ನ ಅದಗ್ಧ ಶೇಷ ಪಾಪಾನಾಂ ಭಕ್ತಿರ್ಭವತಿ ಕೇಶವೇ. ಎಷ್ಟು ನಮ್ಮಲ್ಲಿ ಪಾಪಗಳಿರ್ತಾವೋ, ಎಷ್ಟು ನಮ್ಮಲ್ಲಿ ಪೂರ್ವ ಸಂಚಿತವಾದ ಅಸಂಬದ್ಧ ಸಂಗತಿಗಳು ತುಂಬಿಕೊಂಡಿರ್ತಾವೋ, ಮುಖ್ಯವಾಗಿ ಅರಿವು. ಪಾಪ ಇದ್ದಾಗ ಸಮಸ್ಯೆ ಏನು ಅಂದ್ರೆ ತಿಳುವಳಿಕೆ ಅಶುದ್ಧವಾಗುತ್ತೆ. ಪಾಪ ಇದ್ದಾಗ ತಿಳುವಳಿಕೆಯಲ್ಲಿ ಸ್ಮೃತಿಗೆ ತಂದು ಕೊಡದ ಹಾಗೆ ಅಥವಾ ಅದನ್ನ ನೆನಪಿಗೆ ಬಾರದ ಹಾಗೆ ತಡೆದು ಬಿಡುತ್ತೆ. ಯಾವಾಗ ದೋಷಗಳು ದೂರವಾಗುತ್ತೋ ಸ್ಮೃತಿ ಸ್ಪಷ್ಟವಾಗುತ್ತೆ, ಅರಿವು ಆ ಹೊತ್ತಿಗೆ ಸರಿಯಾಗಿ ಜಾಗೃತವಾಗುತ್ತೆ. ಯಾವಾಗ ಅರಿವು ಜಾಗೃತವಾಗುತ್ತೋ ಆಗ ಭಕ್ತಿಗೆ ಅರ್ಥ ಬರುತ್ತೆ. ಅರಿವು ಇಲ್ಲದ ಭಕ್ತಿ ಅದು ಯಾವತ್ತಿಗೂ ಕೂಡ ಒಂದೋ ಮೂಢನಂಬಿಕೆ ಆಗಬಹುದು, ಒಂದೋ ತತ್ಕಾಲದ ದುಃಖವನ್ನ ಪರಿಹರಿಸುವುದಕ್ಕೆ ಬೇಕಾದ ಪರಿಹಾರವನ್ನು, ಏನೋ ಒಂದು ಸಮಾಧಾನವನ್ನ ಹೇಳಬಹುದು. ಆದ್ರೆ ಅದು ನಿಜವಾದ ಭಕ್ತಿ ಆಗುವುದು ಅರಿವು ಇದ್ದಾಗಲೇ. ಆ ಅರಿವು ಬರುವುದು ಪಾಪಗಳು ಸುಟ್ಟು ತಿಳಿಯಾಗುವ ತನಕ. ಮನಸ್ಸು ಪೂರ್ತಿ ತಿಳಿಯಾಗಬೇಕು ಅಂತಂದ್ರೆ ನಮಗೆ ಒಂದ್ ಕಡೆ ಸೂಚನೆಯು ಸಿಗುತ್ತೆ. ನಾವು ಸತ್ಕರ್ಮವನ್ನು ಮಾಡ್ಲಿಕ್ಕೆ ಅಥವಾ ಅನುಷ್ಠಾನಕ್ಕೋ ಧ್ಯಾನಕ್ಕೋ ಕೂತಾಗ ನಮ್ಮ ಮನಸ್ಸು ಅದರಲ್ಲೇ ಸ್ವಲ್ಪ ಹೊತ್ತು ಕೂಡುವ ಮನಸ್ಸು ಮಾಡ್ತಾ ಇದೆ ಅಂದ್ರೆ ನಮ್ಮ ಪಾಪಗಳ ಬೆನ್ನಟ್ಟುವಿಕೆ ಇಲ್ಲ ಅಂತ ಅರ್ಥ. ಅಥವಾ ಪಾಪ ನಮ್ಮನ್ನು ಬೆನ್ನಟ್ತಾ ಇಲ್ಲ. ಒಳ್ಳೆ ಕೆಲಸ ಮಾಡುದು ಅಥವಾ ಇನ್ನೊಬ್ರಿಗೆ ಯಾರಿಗೂ ಒಳಿತಾಗತ್ತೆ ಅನ್ನೋದನ್ನ ಸಖ್ಯವಾದ ಮನಸ್ಸಿನಿಂದ ಒಪ್ಪಿಕೊಂಡು ಅದನ್ನ ಸಂತೋಷದಿಂದ ಅವರನ್ನ ಬೀಳ್ಕೊಡುವುದು ಅಥವಾ ಬೆಂಬಲಿಸುವುದು ಅಥವಾ ಹುರಿದುಂಬಿಸುವುದು, ಈ ಕೆಲಸ ನಮ್ಮಲ್ಲಿ ಮಾಡ್ಲಿಕ್ಕೆ ಆಗ್ತಿದೆ ಅಂದ್ರೆ ನಮ್ಗೆ ಪುಣ್ಯದ ಬಲ ಇದೆ ಅಂತ ಅರ್ಥ. ಅಥವಾ ಇದಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾ ಇದೆ ಅಂದ್ರೆ ನಮ್ಮ ಒಳಗಿನ ಮನಸ್ಸಿನಲ್ಲಿ ಕಲುಷಿತವಾದ ಪಾಪದ ದೋಷ ಚೆನ್ನಾಗಿ ನಮ್ಮನ್ನ ಹಿಮ್ಮೆಟ್ಟಿಸ್ತಾ ಇದೆ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ, ಧ್ಯಾನ ಮಾಡ್ಲಿಕ್ಕೆ ಆಗಲ್ಲ, ಅನುಷ್ಠಾನದಲ್ಲಿ ಕೂಡ್ಲಿಕ್ಕೆ, ಅದು ನಮ್ಗೆ ಅನುಭವಕ್ಕೆ ಬರುತ್ತೆ, ಬೇರೆಯವ್ರು ನಾವು ಹೇಳೋದ್ ಬೇಡ. ನಾವು ಕೂತ್ರೆ ಸ್ವಲ್ಪ ಹೊತ್ತು ಅಲ್ಲಿ ಇನ್ನೂ ಹೊತ್ತು ಸ್ವಲ್ಪ ಕೂಡ್ಬೇಕು, ಬೇರೆ ಬೇರೆ ರೀತಿಯಿಂದ ತೊಂದರೆ ಇರುತ್ತೆ. ನಮ್ದೇ ಪಾಪ ಇದ್ರೆ ಯಾರ ತೊಂದರೆ ಇಲ್ಲದಿದ್ರು ನಾವೇ ಎದ್ದೋಗ್ತೇವೆ. ನಮ್ಮ ಕಡೆಯಿಂದ ಶುಚಿಯಾಗಿರುವಂತಹ ಸ್ಥಿತಿ ಇದ್ರೂ ಕೂಡ ಅದನ್ನ ಮಾಡ್ಲಿಕ್ಕೆ ಬಿಡಬಾರ್ದು ಅನ್ನೋ ಕರ್ಮ ಇದ್ರೆ ಇನ್ಯಾರೋ ಒಬ್ರು ಬಂದು ನಮ್ಮನ್ನ ಅಲ್ಲಿಂದ ದೂಡ್ತಾರೆ ಅಥವಾ ದೂಡ್ತಾರೆ ಅಥವಾ ಬನ್ನಿ ಕರ್ಕೊಂಡು ಹೋಗ್ತಾರೆ. ನಮ್ಗೊಂದ್ ಸ್ವಲ್ಪ ಹೊತ್ತು ಏಕಾಗ್ರತೆ ಸಿಗ್ಲಿಕ್ಕೆ ಅವಕಾಶವೇ ಸಿಗಲ್ಲ. ಏನೋ ಗಲಾಟೆ ಆಗುತ್ತೆ ಅಥವಾ ಇನ್ನೇನೋ ಒಂದು ವಿಷಯ ಬರುತ್ತೆ. ಇದೆಲ್ಲ ಯಾರ ಮೇಲೆ ಕೋಪ ಮಾಡ್ಕೊಳ್ಳಿಕ್ಕಿಲ್ಲ, ಅದು ನಮ್ಮದೇ ಯಾವುದೋ ಪೂರ್ವ ಪರಿಣಾಮದ್ದು. ಈ ಹೊತ್ತಿಗೆ ನಾವು ಅಂಥ ಅಧ್ಯಯನವನ್ನು, ಅಂತಹ ಜಪವನ್ನು, ಅಂತಹ ಸಾಧನೆಯನ್ನು ಮಾಡ್ಲಿಕ್ಕಾಗದಂತೆ ಹೊರಗಿನ ಎಕ್ಸ್ಟ್ರಾ ಫೋರ್ಸಸ್ ನಮ್ಮನ್ನ ತಡೀತಾ ಇರುತ್ತೆ. ಅದಕ್ಕೆ ಮತ್ತೆ ಭಕ್ತಿರ್ಭವತಿ ಕೇಶವೇ, ಅದಕ್ಕೆ ಮದ್ದು ಮತ್ತೆ ಭಗವಂತನ ನಾಮಸ್ಮರಣೆ. ಖಡಾಖಂಡಿತವಾಗಿ ನನಗೆ ಆ ಸಾಧನೆ ಮಾಡ್ಲಿಕ್ಕೆ ಅವಕಾಶ ಬೇಕು ಅಂತ ದೇವರ ಹತ್ರನೇ ಮೊರೆ ಹೋಗಬೇಕು. ಯಾರನ್ನೂ ನಾವು ಮೂರನೆಯವರನ್ನ ದೂರಿ ಅಥವಾ ಯಾವುದು ನಮಗೆ ಪ್ರತಿಕ್ರಿಯೆ ಕೊಡಲ್ವೋ ಅಂತಹ ಸಮಾಜವೋ ಅಥವಾ ಅಂತಹ ಕಾಲವೋ ಯಾವುದಕ್ಕೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಬರೋದಿಲ್ಲೋ ಅದನ್ನ ನಾವು ದೂರಿ ಏನು ಉಪಯೋಗ ಇಲ್ಲ. ಅಂದ್ರೆ ಶ್ರದ್ಧೆಯಿಂದ ಅಂತಹ ಸಾಧನೆ ಮಾಡ್ಲಿಕ್ಕೆ ಅವಕಾಶ ಸಿಗಲಿ ಅಂತ ದೇವರ ಹತ್ರ ಬೇಡುವಷ್ಟು ನಮಗೆ ಮನಸ್ಸು ಬರಬೇಕು ಅಂದ್ರೆ ಪಾಪಗಳ ದೋಷ ನಮ್ಮನ್ನ ಬಿಟ್ಟು ದೂರ ಹೋಗಬೇಕು. ಎಲ್ಲ ಪಾಪಗಳು ಸುಟ್ಟು ತಿಳಿಯಾಗುವ ತನಕವೂ ಕೂಡ ಒಂದರೆ ಕ್ಷಣವೂ ಕೂಡ ನಮಗೆ ಭಕ್ತಿ ಬರುವುದು ಕಷ್ಟ ಅನ್ನೋದು ಒಟ್ಟು ಈ ಮಾತಿನ ಅಭಿಪ್ರಾಯ. ನಮಗೆ ಭಕ್ತಿ ಬರಬೇಕು ಅಂತಂದ್ರೂ ನಮ್ಮ ಲೋಪದೋಷಗಳನ್ನ ನಾವು ಕಳ್ಕೊಂಡಿರ್ಬೇಕು. ಅಂದ್ರೆ ಪೂರ್ತಿ ಪಾಪವೇ ಇಲ್ಲದ ವ್ಯಕ್ತಿ ಅಂತ ಒಬ್ಬ ಇಲ್ಲ. ಆದ್ರೆ ಇಷ್ಟಕ್ಕಾದ್ರೂ ನಮ್ಮ ಹತ್ರ ಒಂದಿಷ್ಟು ಪೂರ್ವ ಸಂಚಿತವಾದ ಅಥವಾ ಭಗವನ್ ನಾಮಸ್ಮರಣೆಯ ಬಲವಾದ ಪ್ರಯೋಗ ಇಲ್ಲಿ ಪ್ರಯತ್ನ ಬೇಕಾಗತ್ತೆ. ನಾನು ಭಗವಂತನನ್ನ ಶರಣಾಗತನಾಗಿ ನೆನೆಯುತ್ತೇನೆ, ನನಗೆ ಅವನನ್ನು ಹೊರತು ಬೇರೆ ಯಾರೂ ಕೂಡ ರಕ್ಷಣೆಗೆ ಇಲ್ಲ, ಅವನಿಗಿಂತ ಪರವಾದ ವಸ್ತು ಮತ್ತೊಂದಿಲ್ಲ ಅನ್ನೋದು ಎಚ್ಚರಿಕೆ ಬಂದ್ರೆ ಆವಾಗ ಇಷ್ಟಾದ್ರೂ ಪ್ರಾರ್ಥನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಅದು ಮುಂದುವರಿಯುತ್ತೆ. ಹೀಗೆ ಆಚಾರ್ಯರು ಈ ಶ್ಲೋಕವನ್ನ ನಮಗೆ ನೆನಪಿಸುವುದರ ಉದ್ದೇಶ ಏನಿತ್ತು ಅಂದ್ರೆ, ಲೋಪದೋಷಗಳನ್ನ ಪಾಪಗಳನ್ನ ಪೂರ್ತಿ ಹಿಂದೆ ಹಿಂದೆ ಹಾಕದೆ ನಾವು ಅರೆಕ್ಷಣವೂ ಕೂಡ ಶುದ್ಧವಾದ ಭಕ್ತಿಯನ್ನು ಮಾಡುವುದು ಕಷ್ಟ. ಅದಕ್ಕಾಗಿ ನಿರಂತರ ನಾಮಸ್ಮರಣೆ ಬೇಕು. ಅಂದ್ರೆ ಬರೀ ನಾಮಸ್ಮರಣೆಗೆ ಹೆಚ್ಚು ಸಮಯ ಬೇಕಾಗುವುದಿಲ್ಲ, ಆದ್ರೆ ನಾಮಸ್ಮರಣೆಯ ಮುಂದುವರಿಕೆಗೆ ಅದು ಜಪವಾಗಿ ಅನುಷ್ಠಾನವಾಗಿ ಮುಂದುವರಿಬೇಕು ಅಂದ್ರೆ ಭಗವಂತನ ಅನುಗ್ರಹ ಬೇಕು ಅನ್ನೋದನ್ನ ಈ ಮಾತು ಹೇಳಿತು. ಅದರಿಂದಾಗಿ ಈ ಶ್ಲೋಕದ ಸಾರ ಏನು ಅಂದ್ರೆ, ನಿರಂತರ ನಾಮಸ್ಮರಣೆ ಅನ್ನೋದು ನಮಗೆ ಮುಂದಿನ ಧ್ಯಾನಕ್ಕೆ, ಅಧ್ಯಯನಕ್ಕೆ ಅಥವಾ ಸಾಧನೆ ಮಾಡುವುದಕ್ಕೆ, ಅನುಷ್ಠಾನದಲ್ಲಿ ಹೆಚ್ಚು ತೊಡಗುವುದಕ್ಕೆ, ಅದನ್ನು ನೆನಪಿಟ್ಟುಕೊಂಡು ನಾಲ್ಕು ಜನಕ್ಕೆ ತಪ್ಪಿಲ್ಲದಂತೆ ಮುಟ್ಟಿಸ್ಲಿಕ್ಕೆ ಎಲ್ಲದಕ್ಕೂ ಭಗವಂತನ ನಾಮಸ್ಮರಣೆ ಅಗತ್ಯ ಅನ್ನೋದನ್ನ ತಿಳಿಸಿದ ಹಾಗಾಯಿತು. ಆಚಾರ್ಯರ.